ಆ, ನಿವೇದಿತಾ ಗೌಡ ಅವರು ಡಿವೋರ್ಸ್ ಕೊಟ್ಟ ಬೆನ್ನಲ್ಲೇ ಇದೀಗ ಒಂದು ಮತ್ತೊಂದು ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ಸೊ ಇದೀಗ ಏನಪ್ಪಾ ಗುಡ್ ನ್ಯೂಸ್ ಅಂದರೆ, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ದೂರ ದೂರ ಆಗಿದ್ದು, ಇದೀಗ ಆ, ಕೆಲವು ವಿಚ್ಛೇದನಕ್ಕೆ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದು ನ್ಯೂಸಸ್ ಕ್ರಿಯೇಟ್ ಆಗ್ತಾ ಇತ್ತು. ಸೊ ಯಾವ್ದು ಕಾರಣಕ್ಕೆ ಅವರು ಡಿವೋರ್ಸ್ ಕೊಟ್ಟಿದ್ದಾರೆ ಎಂಬ ಮಾಹಿತಿ ಕೂಡ ಇರಲಿಲ್ಲ. ಸದ್ಯ ಇವೆಲ್ಲದಕ್ಕೂ ಕೂಡ ತೆರೆ ಎಳೆಯಲಿಕ್ಕೆ, ತೋ- ಸ್ಪಷ್ಟ ಮಾಹಿತಿಯನ್ನು ನೀಡಲಿಕ್ಕೆ ಸ್ವತಃ ಸ್ವತಃ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು ಮೀಡಿಯಾಗಳ ಮುಂದೆ ಬಂದು ಆಗ ಒಂದು ವಿಚಾರವನ್ನ ಸ್ಪಷ್ಟನೆ ಪಡಿಸಿದ್ರು. ಸೊ ನಮ್ಮಿಬ್ಬರ ನಡುವೆ ವೈವಾಹಿಕ ಜೀವನದಲ್ಲಿ ಸೊ ಕೆಲವೊಂದು ಭಿನ್ನಾಭಿಪ್ರಾಯಗಳಿದ್ದು, ಸೊ ಹಾಗಾಗಿ ಅವರ ಒಂದು ವೃತ್ತಿ ಜೀವನ ಬೇರೆ, ನಮ್ಮ ಒಂದು ರುಚಿ ಬಿ- ವೃತ್ತಿ ಜೀವನ ಬೇರೆ. ಸೊ ಇವೆಲ್ಲ ಇವೆರಡಕ್ಕೂ ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಸ- ಸಣ್ಣ ಪುಟ್ಟ ಗಲಾಟೆಗಳು ಆಗ್ತಾ ಇದ್ವು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೆ ನಾವು ತು ಇಬ್ಬರು ಕೂಡ ಒಪ್ಪಿಗೆಯನ್ನು ಪಡೆದು, ಕುಟುಂಬದವರ ಒಪ್ಪಿಗೆಯನ್ನು ಪಡೆದು ಸೊ ಡಿವೋರ್ಸ್ ಅನ್ನ ಕೊಟ್ಟಿದ್ದೇವೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಸೊ ಇದೀಗ ಆ, ಚಿಕ್ಕ ವಯಸ್ಸು ಆಗಿರುವಂತಹ ನಿವೇದಿತಾ ಗೌಡ ಅವರು ಕು- ಕುಟುಂಬದಲ್ಲಿ ಆ, ತ- ತನ್ನದೇ ಆದ ಒಂದು ಹೊಸ ಹೆಸರನ್ನ ಪಡೆದುಕೊಂಡಿದ್ದಾರೆ. ಕಾಮಿಡಿಯಲ್ಲೂ ತಮ್ಮ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ನಿವೇದಿತಾ ಗೌಡ. ಸದ್ಯ ಇದೀಗ ಚಂದನ್ ಶೆಟ್ಟಿ ಅವರನ್ನ ಡಿವೋರ್ಸ್ ಆದ ನಂತರ ಇದೀಗ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮನೆಯವರು ಕೂಡ ಮತ್ತೊಂದು ಮದುವೆಗೆ ರೆಡಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸದ್ಯ ನಿವೇದಿತಾ ಗೌಡ ಅವರು ಆ, ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಆ, ಬೇಜಾರನ್ನ ಮಾಡ್ಕೊಳ್ತಾ ಇದ್ರು. ಸೊ ಆ ಒಂದು ವಿಚಾರ ಕೂಡ ಚಂದನ್ ಶೆಟ್ಟಿ ಹೇಳಿದ್ರು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿವೇದಿತಾ ಗೌಡ ಅವರ ಕುಟುಂಬದಲ್ಲಿ ಇದೀಗ ಮತ್ತೊಂದು ಮದುವೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಹುಡುಗ ಯಾರು, ಏನ್ ಕೆಲಸ ಎಂಬುದನ್ನ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿಲ್ಲ ವೀಕ್ಷಕರೇ. ಆ, ಮುಂದಿನ ದಿನಗಳಲ್ಲಿ ನೋಡುವ ಹೇಳ್ಸಿ ವಿಡಿಯೋವನ್ನ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.